ನಮಸ್ಕಾರ ಕನ್ನಡ ನಾಡಿನ ವಿಷ್ಣುಜಿ ಅಭಿಮಾನಿಗಳಿಗೆ ವಿಷ್ಣು ಸೇನಾ ಸಂಘಟನೆ ಕಾನೂನು ಸಲಹೆಯಾದ ಅಡ್ವೊಕೇಟ್ ಸಿಂಹ ಮಾತಾಡ್ತಾ ಇದ್ದೀನಿ. ಏನು ಎರಡ್ ಸಾವಿರದ ಒಂಬತ್ತರಲ್ಲಿ ವಿಷ್ಣು ಅಪ್ಪಾಜಿ ಅವರು ನಿಧನನಾಗಿದ್ದ ದಿನ ಯಡಿಯೂರಪ್ಪನವರ ಒಂದು ಸರ್ಕಾರದ ನೇತೃತ್ವದಲ್ಲಿ ಅಭಿಮಾನ್ ಸ್ಟುಡಿಯೋನ ಒಂದು ಜಾಗದಲ್ಲಿ ತಂದು ಅಂತಿಮ ಸಂಸ್ಕಾರವನ್ನು ಮಾಡ್ತಾರೆ. ಇವತ್ತು ಎರಡ್ ಸಾವಿರದ ಇಪ್ಪತ್ತ ನಾಲ್ಕಾಯಿತು. ಇವತ್ತಿಗೂ ಎಷ್ಟೋ ಸರ್ಕಾರಗಳು ಬಂತು, ಎಷ್ಟೋ ಜಿಲ್ಲಾಧಿಕಾರಿಗಳು ಬಂದರು, ನಮಗೆ ಪುಣ್ಯಭೂಮಿಯನ್ನು ಕಟ್ಟುವಂಥ ಕೆಲಸಗಳನ್ನು ಮಾಡಿಕೊಡ್ತಾ ಇಲ್ಲ. ನಮಗೆ ಅಡೆತಡೆಗಳು ಮಾಡ್ತಾನೆ ಬರ್ತಾ ಇದ್ದಾರೆ. ಹಾಗೆ ನಮ್ಮ ಹಿತಶತ್ರುಗಳು ನಮಗೆ ತೊಂದರೆಗಳು ಕೊಡ್ತಾನೆ ಇದ್ದಾರೆ. ಅಭಿಮಾನಿಗಳೇ, ಪ್ರತಿಯೊಬ್ಬರಿಗೂ ಇವ್ರಿಗೆ ನಮ್ಮ ಅಭಿಮಾನಿಗಳ ಒಂದು ಶಕ್ತಿ ಪ್ರದರ್ಶನವನ್ನು ಮಾಡಬೇಕಾಗಿದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಏನು ಸೆಪ್ಟೆಂಬರ್ ಹದಿನೆಂಟನೇ ತಾರೀಕು ಪ್ರತಿಯೊಬ್ಬರು ಅಭಿಮಾನಿಗಳು ಡಾಕ್ಟರ್ ವಿಷ್ಣು ಸೇನಾ ಸಮಿತಿ, ವಿಷ್ಣು ಸೇನಾ ಸಂಘಟನೆ, ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ ವತಿಯಿಂದ ಪ್ರತಿಯೊಬ್ಬರು ಭಾಗವಹಿಸಬೇಕು. ಹಾಗೆ ಅಭಿಮಾನಿಗಳಂತಲ್ಲ, ಇಡೀ ಕರ್ನಾಟಕದಲ್ಲಿರೋ ಕನ್ನಡಿಗರು, ಏಳು ಕೋಟಿ ಕನ್ನಡಿಗರು ಬಂದು ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೀನಿ. ಕರ್ನಾಟಕದ ಕನ್ನಡ ಚಲನಚಿತ್ರದ ಮೇರು ನಟರಾದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಅತಿ ವಿಜೃಂಭಣೆಯಿಂದ ಲಕ್ಷಾಂತರ ಜನ ಅಭಿಮಾನಿಗಳು ಬಂದು ಭಾಗವಹಿಸಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ ಅಭಿಮಾನಿಗಳೇ. ಹಾಗೆ ಏನು ನಮ್ಮ ಡಾಕ್ಟರ್ ರಾಜ್ಕುಮಾರ್ ಮೇರು ನಟರಾದ ಅಣ್ಣವರು, ಅವರ ಅಭಿಮಾನಿಗಳು ಕೂಡ ನಮಗೆ ಸಾಕಷ್ಟು ಬೆಂಬಲವನ್ನು ಕೊಟ್ಟಿದ್ದಾರೆ. ಸರ್ಕಾರ ಈ ಒಂದು ಸಂದರ್ಭದಲ್ಲಿ ಮಲ್ತಾಯಿ ಧೋರಣೆ ಮಾಡಿದೆ ಅಂತ ನಮಗೂ ಬೆಂಬಲವನ್ನು ಸೂಚಿಸಿದ್ದಾರೆ. ಅವರು ಬಂದು ಭಾಗವಹಿಸ್ತಾ ಇದ್ದಾರೆ. ನಾವು ಜಿಲ್ಲಾಧಿಕಾರಿಯ ಒಂದು ಕಚೇರಿಗೆ ಭೇಟಿ ನೀಡಿ ವಿಷ್ಣು ಸೇನಾ ಸಮಿತಿ, ವಿಷ್ಣು ಸೇನಾ ಸಂಘಟನೆಯಿಂದ ಅನುಮತಿ ಪತ್ರವನ್ನು ಪಡೆಯೋದು ಯಶಸ್ವಿಯಾಗಿದ್ದೀವಿ. ಹಾಗೆ ನಾವು ಸುರಕ್ಷತೆ ಒಂದು ಕಾಯ್ದೆಯನ್ನು ಕೂಡ ಜಾರಿ ಮಾಡಬೇಕು, ಅಭಿಮಾನಿಗಳ ರಕ್ಷಣೆ ಕೊಡಬೇಕು ಅಂತ ಒಂದು ಮನವಿ ಕೂಡ ಮಾಡಿದ್ವಿ. ಅದರಲ್ಲೂ ಕೂಡ ನಾವು ಯಶಸ್ವಿ ಆಗಿದ್ದೀವಿ ಅಭಿಮಾನಿಗಳೇ. ಹಾಗೆ ವಿಷ್ಣುವರ್ಧನ್ ಅವರ ದತ್ತುಪುತ್ರರಾದ ಶ್ರೀಧರಮೂರ್ತಿಯವರ ನೇತೃತ್ವದಲ್ಲಿ ಹಬ್ಬವನ್ನು ಆಚರಿಸೋಣ. ಜೈ ಕನ್ನಡಾಂಬೆ.